ಅಣ್ಣ, ಸೂಪರ್ ಮೂವಿ ಅಂತ, ಸೂಪರ್, ಮೈಂಡ್ ಬ್ಲೋಯಿಂಗ್. ಲಾಸ್ಟಲ್ಲಿ ಟ್ವಿಸ್ಟ್ ಅಂತೂ ಭಯಂಕರವಾಗಿದೆ, ಸೂಪರ್ ಅಷ್ಟೇ.
No words, guys.
I am speechless.
Speechless. Suspense ಅಂದ್ರು ಫುಲ್.
ಸೂಪರ್.
ಸೂಪರ್ ಸೂಪರ್. ಎಲ್ಲರೂ ನೋಡ್ಬೇಕು ಅಂತ ಫುಲ್ ಚೆನ್ನಾಗಿದೆ, ಸಖತ್ತಾಗಿದೆ. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅವ್ರನ್ನು. ಯಾ, ಫಸ್ಟ್ ಟೈಮ್ ಮಾಡಿದ್ದಾರೆ. ನೈಸ್, ಕ್ರೇಜಿ ಮೂವಿ ನೋಡಿ, ಸೂಪರ್ ಆಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಸಸ್ಪೆನ್ಸ್ ಮೂವಿ. ಎಲ್ಲ ಬಂದು ನೋಡಬೇಕು, ದಯವಿಟ್ಟು ಬಂದು ನೋಡಿ ಸರ್. ಫುಲ್ಲು ಸಸ್ಪೆನ್ಸ್ ಮೂವಿ ಇದೆ. ಲವ್ವರ್ಸು ಲವ್ವರ್ಸ್ನ ಯಾವ ಥರ ಇದು ಮಾಡ್ತಾನೆ, ಆ ಹುಡುಗಿನ ಯಾವ ಥರ ಕಾಪಾಡ್ತಾನೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಫಿಲಮ್ ತುಂಬ ಚೆನ್ನಾಗಿದೆ. ಹಾಂ, ಹೌದು.
ಏನ್ ಪ್ರಯತ್ನ ಪಡ್ತಾನೆ ಅಂತ ಮಾತ್ರ ಸಖತ್ತಾಗಿದೆ ಸರ್.
ತುಂಬ ಚೆನ್ನಾಗಿದೆ, ತುಂಬ ಸಸ್ಪೆನ್ಸ್ ಮೂವಿ. ಬಂದು ನೋಡಿ ದಯವಿಟ್ಟು. ದಯವಿಟ್ಟು ಅವ್ರನ್ನ ಇದು ಮಾಡಿ ಅಷ್ಟೇ. Okay, thank you.
ಸಖತ್ ಮೂವಿ, ಬೆಂಕಿ ಬೆಂಕಿ.
ಚೆನ್ನಾಗಿದೆ, ಸೂಪರ್ ಐತೆ. ಕ್ಲೈಮ್ಯಾಕ್ಸ್ ಐತೆ, ಸ್ಟೋರಿಯಲ್ಲಿ ಚೆನ್ನಾಗೈತೆ ಸ್ಟೋರಿ, ಚೆನ್ನಾಗೈತೆ.
ಹಾಂ, ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿ. ಹಾಂ.
ಹಾಂ, ತುಂಬ ಚೆನ್ನಾಗಿದೆ ಫಿಲ್ಮು, ಅದ್ಭುತವಾಗಿದೆ ಎಲ್ಲ. ಆ- ಆ ಸಿನಿಮಾದಲ್ಲಿ ಲವ್ ಸ್ಟೋರಿ ಎಲ್ಲ ಯಂಗ್ ಪೀಪಲ್ಗಳು ಸರಿಯಾದ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದಿದೆ.
ಚೆನ್ನಾಗಿದೆ ಸರ್, ಲವ್ ಸ್ಟೋರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿತ್ರ.
ಮಾಡಿದ್ದಾರೆ.
ಹಾ, ಚೆನ್ನಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿ
ಪ್ರೋತ್ಸಾಹ ಕೊಡಬೇಕು, ಕನ್ನಡ ಸಿನಿಮಾ ಬೆಳೆಸಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ತುಂಬ ಇಷ್ಟ ಆಯಿತು. ಶತದಿನೋತ್ಸವ ಆಚರಿಸ್ತೀವಿ ride ಸಿನಿಮಾ ಅಂತ. All the best Ride.
ಚೆನ್ನಾಗಿದೆ ಸರ್.
ಸೂಪರ್. ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೊಕೇಶನ್ಗಳು ತುಂಬ ಚೆನ್ನಾಗಿದೆ. ಫಿಲಿಮ್ ಮಾತ್ರ ತುಂಬ ಚೆನ್ನಾಗಿ ಓಡ್ತಾ ಇದೆ. ಎಲ್ಲ ದಯವಿಟ್ಟು ಬಂದು ನೋಡಿ, ಸಹಕರಿಸಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಭಾನು ಭಾನು ತೇಜ್ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ನಿರ್ಮಾಪಕರು ಕೂಡ ಒಳ್ಳೆ ಲೊಕೇಶನ್ಗಳನ್ನೇ ತೆಗೆದಿರೋದ್ರಿಂದ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹೀರೋ ಮತ್ತು ಹೀರೋಯಿನ್ನು ಎಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ ಮೂವಿ, ಚೆನ್ನಾಗಿ ಮಾಡಿದ್ದಾರೆ. ಹೊಸ ಪ್ರತಿಭೆ ಚೆನ್ನಾಗಿದೆ. neeraj ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹೊಸೊಬ್ರು ಮಾಡಿದ್ದಾರೆ ಅವ್ರ ಪ್ರಯತ್ನ. ಸೊ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನೀವು?
ಎಷ್ಟು ಔಟ್ ಆಫ್ ಔಟ್ ಕೊಡ್ತೀನಿ. ಹೊಸಬ್ರಲ್ವಾ, ಕನ್ನಡವ್ರು ಕನ್ನಡ ಬೆಳಿಬೇಕು, ಕನ್ನಡದವ್ರು ಇರಬೇಕು, ಮೇನ್ ಇಂಪಾರ್ಟೆಂಟು. ಚೆನ್ನಾಗಿದೆ.
ಸರ್, ಸಕ್ಕತ್ತಾಗಿದೆ ಸರ್ ಮೂವಿ. ಕನ್ನಡ ಇಂಡಸ್ಟ್ರಿ ಮಾತ್ರ ಚಿಂದಿ ಮೂವಿ, ಸಕ್ಕತ್ತಾಗಿದೆ.
ಮಿಸ್ ಮಾಡಿದ್ರೆ ಎಲ್ಲ ಬಂದು ನೋಡಿ ಅಂತ ಸಸ್ಪೆನ್ಸ್ ಇದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ. ಥ್ರಿಲ್ಲಿಂಗ್ ಚೆನ್ನಾಗಿದೆ. ಯುವಕರನ್ನ ಬೆಳೆಸಿ, ಈಗಿನ ಪ್ರತಿಭೆಗಳನ್ನ ಬೆಳೆಸಿ, ಅಷ್ಟೇ. ಅದು ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಹೇಗೆ?
ಸೂಪರ್, ತುಂಬಾ ಚೆನ್ನಾಗಿತ್ತು. It was so nice.
ಅಷ್ಟೇನಾ?